ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಪವಿತ್ರ ಆಚಾರ್ಯ ಮಾತಾಡ್ತಾ ಇರೋದು. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಫಂಕ್ಷನ್ ಇತ್ತು ಅಂತ ನಾನು ಸ್ಯಾಟಲೈಟಿಗೆ ಬಂದು ಬಸ್ ಹತ್ಕೊಂಡು ಹೊರಟೆ. ಹೋಗ್ತಾ ದಾರಿಲಿ ಪ್ರಕೃತಿ ಅಂತೂ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು ಕೂಡ. ಆ ಕಡೆಯಿಂದ ಬರಬೇಕಾದ್ರೆ ಇನ್ನು ಬಸ್ ಹೆಂಗಪ್ಪ ಅಂತ ಯೋಚನೆ ಮಾಡ್ಕೊಂಡು ಹೋದೆ. ಹೋಗಿರೋ ಫಂಕ್ಷನಲ್ಲಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ, ಬಟ್ ಫೋಟೋಸ್ ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡೆ. ಅಮ್ಮ ಚಿಕ್ಕಮ್ಮ ಜೊತೆ ಒಂದೆರಡು ಸೆಲ್ಫಿ ತಗೊಂಡು ಅಲ್ಲೇ ಊಟ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟೆ.
ಅತ್ತೆ ಇವಾಗ ಬಂದ್ರಾ?
ಯಶು,
ನೀವೊಂದು ಬಸ್ಸು ನಾವೊಂದು ಬಸ್ಸು ಮಿಸ್ಸೇ ಆಗ್ಬಿಟ್ಟಿತ್ತು. ತುಂಬ ರಶ್ ಇತ್ತು ಜನ.
ಅಯ್ಯೋ, ಇನ್ನೊಂದ್ಸತಿ ಹೋಗ್ಲೇಬಾರ್ದು ಬಸ್ಗೆ. ಯಶು ಬಾ, ಇಲ್ಲ ನಿಮಗೂ ಬಸ್ ಸಿಗ್ತಾ ಯಶು?
ಹಾಂ ಅತ್ತೆ, ಅದರಲ್ಲೂ ತುಂಬ ರಶ್ ಇತ್ತು.
ನಿಂತ್ಕೊಂಡ್ ಬಂದ್ರ ನೀವೂನು?
ಹಾಂ ಅತ್ತೆ.
ಬಸ್ಸಿದ್ದೇನೆ ಮುಗೋಗಲ್ಲ ಅಂದ್ರೆ ಯಾಕಂದ್ರೆ ಅಲ್ಲಿ ಒಳಗೆ ದುಡ್ನಾಸೆಗೆ ಬೇಜಾನ್ ಜನ ತುಂಬೋದು, ಎಲ್ಲ ಅಲ್ಲೇ ಕುಡಿದು ತಿನ್ನುದು.
ಕಟ್ ಮಾಡೋದಾ?
ಅಯ್ಯೋ ಸಖತ್ ರಶ್ ಇತ್ತು.
ಒಳಗೆ ಮನೆ ಮಾಡ್ಕೊಬಿಟ್ಟವ್ರೆ. ಹಾ.
ನಿಮ್ಗೆ ಹಿಂದೆನೆ ಬಸ್ ಸಿಕ್ತಾ ಆಂಟಿ?
ಅಯ್ಯೋ, ಹಿಂದೆ ಆ ಪೊಲೀಸಮ್ಮ ಇದ್ ತಕ ಹೊಡಿತಿದ್ಲಲ್ಲ ಅವಳು, ಇದು ಅಯ್ಯೋ ನಿಮ್ ಹೊಡಿತಾರೆ ಅಂತಾನೆ ಅರ್ಧ ಹತ್ತೆ ಹೋದ. ಈಗ ಬಸ್ ರೈಟ್ ಹೇಳ್ಬಿಟ್ಟ ನೋಡ್ರಿ, ನೀವು ದೊಣ್ಣೆ ಹಿಡ್ಕೊಂಡ್ ನಿಂತಿದ್ದೀರಿ ಏನು ಅಂತ ನಾನು ಅಂದೆ. ಅಯ್ಯೋ ಈಗ ಅದು ಹೋಯ್ತದೆ ಅದು ಹೋಯ್ತದೆ, ಹೋಗ್ರಿ ಹೋಗ್ರಿ ಅಂತ ಅಂದ್ಲೆ. ಅದ್ ಕತ್ತಿದ್ರೆ ಅದ್ ಬೆಂಗಳೂರಂತೆ ಬಸ್ಸು ಮದ್ದೂರ್ ಸ್ಟಾಪ್ ಇಲ್ಲ ಅಂದ.
ಅಯ್ಯೋ,
ಸುಮಾರು ಹೊತ್ಕೊಂಡ ಕೂತಿದ್ದೆ ಆ ಬಸ್ಸಲ್ಲಿ.
ತಿರ್ಗಾ ಇಳಿದ್ರ ಆಮೇಲೆ?
ತಿರ್ಗಿ ಆಮೇಲೆ ಎಲ್ಲ ಬಸ್ಸು ಇದು ಮದ್ದೂರ್ಗ್ ಹೋಗಲ್ಲ ಮದ್ದೂರ್ಗ್ ಹೋಗಲ್ಲ ಮದ್ದೂರಲ್ಲಿ ನಿಲ್ಸಲ್ಲ ಅಂದ್ರು. ಇಳ್ದೋ ಕೆಳಕ್ಕೆ. ಅಪ್ಪ ಇನ್ನೊಂದ್ ಬಸ್ ಹತ್ವತ್ ಕೇಳು ಅನ್ನೊಂದಾಯ್ತು. ಓ ಅಲ್ಲಿ.
ಸ್ಟಾಪ್ ಮಾಡಿ. ಫ್ಯಾನ್ ಹಾಕಕ್ಕ ಹಂಗೆ ಸೊಳ್ಳೆ ಬಂದ್ಬಿಟ್ಟೈತೆ ಬೇಜಾನ.
ಹ್ಞೂ ನೋಡ್ದ ಬಂದು ಒಳಗೆ ಸೇರ್ಕೊಬಿಟ್ಟು ಬಿಡು ಹಂಗಾದ್ರೆ.
ಹ್ಞೂ, ಕುತ್ಕೊಂಡ ತಕ್ಷಣನೇ ಏನು ಕಚ್ತಾ ಬಿದ್ದೈತೆ ಸೊಳ್ಳೆ ಎಲ್ಲ ಯಶು.
ಹ್ಞೂ
ಹ್ಞೂ,
ಬೇಡ ಬೇಡ ಅಂತ ಬಿಡು. ಒಂಚೂರು ವಾಪಸ್ ಮಾಡ್ಬಿಟ್ಟು ಬೇರೆ ತಂದ್ಬಿಟ್ಟಿದ್ರೆ ಮಾತ್ರ ಆಯ್ತು, ಒಳ್ಳೆ ಬೇಡ.
ಇನ್ನ ಸರಿ ಹೋಗಿಲ್ಲ ಅಲ್ಲ ಅದು?
ಏ ಎಲ್ಲಿ ಕಾಯಿ ಚಾರ್ಜರೇ ಆಗುದಿಲ್ವಲ್ಲವ, ಇದೇ ಒಂಥರ ಚಾರ್ಜರ್ಗೂ ಅದಕ್ಕೂ ಸಂಬಂಧನೇ ಇಲ್ಲ, ಆಗೋದೇ ಇಲ್ಲ. ಒಂದು ಸೊಳ್ಳೆ ಹೊಡೆದೆ ಅಕಸ್ಮಾತ್ ಚಾರ್ಜರ್ ಆದ್ರೆ ಒಂದೇ ಸೊಳ್ಳೆ
ಅಯ್ಯಪ್ಪ,
ಫುಲ್ ದಂಡ ಮಾಡೋನೆ ಹೋಗಿ.
ಆನ್ ಮಾಡಿದ್ದೀನಿ.
ಯಾಕೆ ಯಶು ಹಂಗೆ ಸೊಟ್ಟ ಹಿಡ್ಕೊಂಡಿದ್ಯಾ ಫೋನು? ಸರಿಯಾಗಿ ಹಿಡ್ಕೊ ಯಶು. ಊಟ ಮಾಡಿಲ್ವಾ?
ಮತ್ತೆ.
ಏನ್ ತಿಂದೆ? ಹಾ?
ರೊಟ್ಟಿ, ಚಟ್ನಿ, ಪಕೋಡ, ಏನೇನು.
ಓ, ಮದ್ವೆಲಿ ಮದ್ವೆ ಸ್ಟೋರಿ ಅಲ್ಲ ಇದು?
ಹಾಂ.
ಇವತ್ತು ಬಸ್ಸಲ್ಲಂತೂ ಒಳ್ಳೆ ಇನ್ಸಿಡೆಂಟ್ ನಡೀತಲ್ವಾ ಯಶು?
ಹಾಂ, ಸಖತ್.
ಗುತ್ನ ಕೂತದೆ ಜುಮ್ಕಿ. ಉದ್ದ ಇದ್ರೆ ಚೆನ್ನಾಗಿರೋದಿಲ್ಲ. ಅವ ಅಮ್ಮ ಹಾಕೊಂಡಿದ್ದು ಉದ್ದ.
ಅವ್ ಇನ್ನೊಂದು ಒರಳಿನ ಜುಮ್ಕಿ ಉದ್ದ ಇಲ್ಲ ಬಿಡು. ನನ್ನ ಇನ್ನೊಂದು ಅವಲ್ಲ, ಅವು ಚೆನ್ನಾಗವ ಅವು ಜುಮ್ಕಿ.
ಹಾ, ಹೌದು ಹೌದು.
ಯಾವು?
ನಮ್ಮ ಆಂಟಿ ಜುಮ್ಕಿ ತಗೊಂಡಿದ್ರಂತೆ. ನಮ್ಮ ಅಮ್ಮ ಹಾಕಿ ನೋಡ್ತಾವ್ರೆ, ಚೆನ್ನಾಗೈತಂತೆ ಡಿಸೈನು. ಹೆಂಗೈತಕ್ಕ? ಇಷ್ಟ ಆಯ್ತಾ?
ಭಾಳ ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ. Hi, welcome back.
ಅದೇ ಐರನ್ ಮಾಡ್ಕೋಬೇಕಾಗ್ತದೆ.
ಅತ್ತೆ, ಏನತ್ತು ಹಿಂಗೆಲ್ಲ ಇಕ್ತಾ ಇದ್ದೀರಾ?
ಸೋಮವಾರ ಅಲ್ಲ ಯಶು ಇವತ್ತು?
ಹಾಂ ಅತ್ತೆ, ಸೋಮವಾರ ಆದರೆ ನಿಮ್ಮ ಮನೇಲಿ ಗ್ರ್ಯಾಂಡ್ ಅತ್ತೆ.
ಕಾರ್ತಿಕ ಅಲ್ಲಪ್ಪ ಇವಾಗ, ಅದಕ್ಕೆ.
ಹಾಂ ಅತ್ತೆ.
ಸೋಮವಾರ ಆಗಿರೋದ್ರಿಂದ ನಾವು ಅಲ್ಲಿಂದ ಬಂದು ಪೂಜೆ ಎಲ್ಲ ಮುಗಿಸಿ ದೀಪ ಎಲ್ಲ ಹಚ್ಚಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ನಾವು ಹೋಗೋಷ್ಟರಲ್ಲಿ ಅಲ್ಲೂ ಪೂಜೆ ಎಲ್ಲ ಶುರುವಾಗಿತ್ತು.